ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಇಡೀ ಈ ಗಡಿನಾಡಿನಲ್ಲಿನೇ ವಿಶಿಷ್ಟವಾಗಿ, ವಿಭಿನ್ನವಾಗಿ, ಅರ್ಥಪೂರ್ಣ ಕನ್ನಡ ರಾಜ್ಯೋತ್ಸವವನ್ನ ಆಚರಿಸುವಂತಹ ವ್ಯವಸ್ಥೆ ಮಾಡಿಕೊಟ್ಟಂತಹ ನಮ್ಮ ಜನಪ್ರಿಯ ಶಾಸಕರು ಹಾಗೂ ನಮ್ಮ ಸಾಂಸ್ಕೃತಿಕ ನಾಯಕರು ಆಗಿರ್ತಕ್ಕಂಥ ಶ್ರೀಯುತ ಕೆ ಎಚ್ ಪುಟ್ಟಸ್ವಾಮಿ ಗೌಡರ ಅಣ್ಣನವರಿಗೆ ವಂದಿಸ್ತಾ, ಅವರೆಲ್ಲರ ಅವರ ಕನ್ನಡ ಅಭಿಮಾನಕ್ಕೆ ದ್ಯೋತಕವಾಗಿ ಟೊಂಕ ಕಟ್ಟಿ ನಿಂತಿರ್ತಕ್ಕಂಥ ಎಲ್ಲ ತಾಲೂಕು ಅಧಿಕಾರಿಗಳಿಗೂ ಹಾಗೂ ಕನ್ನಡ ಕನ್ನಡವನ್ನ ಜನಸಾಮಾನ್ಯರಿಗೆ ಮುಟ್ಟಿಸುವ ಕೆಲಸದಲ್ಲಿ ಅತ್ಯಂತ ಯಶಸ್ವಿಯಾಗಿ ಕ್ರಿಯಾತ್ಮಕವಾಗಿ ಮಾಡ್ತಾ ಇರ್ತಕ್ಕಂಥ ಗೌರಿಬಿದನೂರಿನ ಎಲ್ಲ ಕನ್ನಡ ಪರ ಸಂಘಟನೆಗಳ ಕಾರ್ಯಕರ್ತರಿಗೂ, ಚಳುವಳಿಗಾರರಿಗೂ, ದಲಿತರಿಗೂ, ದಲಿತ ನಾಯಕರಿಗೂ, ರೈತ ಪರ ಸಂಘಟನೆಗಳಿಗೂ ಎಲ್ಲರಿಗೂ ವಂದಿಸ್ತಾ, ಮುಂದಿನ ಕರ್ನಾಟಕದ ಭವಿಷ್ಯದ ಕನ್ನಡದ ಜ್ಯೋತಿಗಳಾಗಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೂ ಶುಭಾಶಯಗಳನ್ನು ತಿಳಿಸ್ತಾ, ಕನ್ನಡವನ್ನು ಕಟ್ಟಿಕೊಡ್ತಾ ಇರ್ತಕ್ಕಂಥ ಗೌರಿಬಿದನೂರು ಹಾಗೂ ಗಡಿನಾಡಿನ ಎಲ್ಲ ಕನ್ನಡ ಪತ್ರಕರ್ತರಿಗೂ ವಂದಿಸುತ್ತಾ, ನನ್ನ ಈ ಒಂದು ಎರಡು ಮಾತು ಕನ್ನಡ ರಾಜ್ಯೋತ್ಸವ ಸಂದರ್ಭದಲ್ಲಿ ಭಾಷಣ ಅಂತ ಹಾಕೊಂಡಿರೋದಕ್ಕೋಸ್ಕರ ನಾನೊಂದ್ ಎರಡು ಮಾತಾಡಬೇಕು ಅಂತಂದು ಇಷ್ಟಪಡ್ತೀನಿ. ಯಾಕಂದ್ರೆ ತನು ಕನ್ನಡ ಮನ ಕನ್ನಡ ಬೆಳಗ್ಗೆಯಿಂದಲೂ ಎಲ್ಲ ಕನ್ನಡದ ಬಗ್ಗೆನೇ ನಾವು ಮಾತಾಡ್ತಾ ಇದ್ದೀವಿ. ಅದರ ಅರ್ಥವನ್ನ ತಿಳಿಸ್ತಕ್ಕಂಥ ಒಂದು ಸಣ್ಣ ಪ್ರಯತ್ನವನ್ನ ಈ ಸಂದರ್ಭದಲ್ಲಿ ನಾನು ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ ಬಂಧುಗಳೇ. ಇವತ್ತು ನಮ್ಮ ನಾಡಿನಲ್ಲಿ ಏಳೂವರೆಯಿಂದ ಎಂಟು ಕೋಟಿ ಕನ್ನಡಿಗರಿದ್ದೀವಿ. ಅದರ ಅರ್ಧದಷ್ಟು ವಿದೇಶಗಳಲ್ಲಿದ್ದೀವಿ. ಸುಮಾರು ಹನ್ನೊಂದು ಹನ್ನೆರಡು ಕೋಟಿ ಕನ್ನಡಿಗರು ಜಗತ್ತಿನಾದ್ಯಂತ ನಾವು ಇವತ್ತು ಪಸರಿಸಿದ್ದೀವಿ. ಕನ್ನಡಿಗರು ಎಲ್ಲ ಕ್ಷೇತ್ರಗಳಲ್ಲಿನೂ ಆಧುನಿಕ ಕಾಲದ ಎಲ್ಲ ಸವಾಲುಗಳನ್ನ ಒಡ್ಡಿಕೊಂಡು ಅದನ್ನ ಸವಾಲುಗಳನ್ನ ಸ್ವೀಕರಿಸಿ ಈ ಜಾಗತಿಕ ಮಟ್ಟದಲ್ಲಿ ಅತ್ಯಂತ ಯಶಸ್ವಿ ಜನಾಂಗವಾಗಿ ಕನ್ನಡದ ಜನಾಂಗ ಬೆಳೀತಾ ಇರ್ತಕ್ಕಂಥದ್ದು ನಮ್ಮೆಲ್ಲರ ಕಣ್ಣು ಮುಂದೆ ಇದೆ ಬಂಧುಗಳೇ. ಆದ್ರೆ ಈ ಕರ್ನಾಟಕ ರಾಜ್ಯೋತ್ಸವದ ಹಿನ್ನೆಲೆಯ ಬಗ್ಗೆ ಹೇಳಬೇಕು ಅಂತನಂದ್ರೆ, ಈ ಭರತ ಖಂಡ ಹಿಂದೆ ಬ್ರಿಟಿಷ್ನವರ ಕಾಲದಲ್ಲಿ ಅವರ ಆಳ್ವಿಕೆಯಲ್ಲಿ ಇದ್ದಂತ ಸಂದರ್ಭದಲ್ಲಿ ಸ್ವತಂತ್ರ ಹೋರಾಟವನ್ನ ಮಾಡ್ತಕ್ಕಂಥ ಕಾಲದಲ್ಲಿ ಸ್ವತಂತ್ರ ಹೋರಾಟದ ಜೊತೆ ಜೊತೆಯಾಗಿಯೇ ಆಯಾ ಭಾಷೆಗಳನ್ನು ಆಡ್ತಕ್ಕಂಥ ಜನರ ಸ್ವತಂತ್ರ ಬಂದ ನಂತರ ಅವರಿಗೆ ಒಂದು ರಾಜ್ಯಗಳನ್ನಾಗಿ ಮಾಡಬೇಕು ಅಂತಂದು ಸ್ವತಂತ್ರ ಹೋರಾಟಗಾರರು ಅಭಿಪ್ರಾಯಪಟ್ಟು, ಆ ನಿಟ್ಟಿನಲ್ಲಿ ಆಯಾ ಭಾಷೆಯ ಹೋರಾಟಗಾರರು ಸ್ವತಂತ್ರ ಹೋರಾಟ ಮತ್ತು ರಾಜ್ಯಗಳ ನಿರ್ಮಾಣ ಹೋರಾಟಕ್ಕೆ ನಾಂದಿಯನ್ನು ಹಾಡಿದರು. ವಿಶೇಷವಾಗಿ ಬಂಗಾಳದ ವಿಭಜನೆ ಆದ ಸಂದರ್ಭದಲ್ಲಿ ಆ ಬಂಗಾಳವ ಭಾಷೆಯನ್ನು ಮಾತಾಡ್ತಕ್ಕಂಥ ಜನರು ಯಾವ ರೀತಿ ಪ್ರತಿಭಟಿಸಿ ಬ್ರಿಟಿಷರ ಅಧಿಕಾರಶಾಹಿಯನ್ನ, ಪ್ರಭುತ್ವವನ್ನ ಧಿಕ್ಕರಿಸಿ ಯಶಸ್ವಿ ಪಡೆದಂತ ಸಂದರ್ಭದಲ್ಲಿ ನಮ್ಮ ಭಾರತದ ದೇಶದಲ್ಲಿ ಎಲ್ಲ ಪ್ರಾದೇಶಿಕ ಭಾಷೆಯ ಜನರು ಕೂಡ ನಮ್ಮ ನಮ್ಮ ಭಾಷೆಯನ್ನ ಆಡ್ತಕ್ಕಂಥ ಜನರು ಒಂದು ಆಡಳಿತಕ್ಕೆ ಸೇರ್ಬೇಕು ಅನ್ನೋ ಒಂದು ಹೋರಾಟವನ್ನ ಮಾಡ್ಕೊಂಡು ಬಂದ್ರು. ಅದರಂತೆಯೇ ಕರ್ನಾಟಕದಲ್ಲಿ ಕೂಡ ಕರ್ನಾಟಕ ಏಕೀಕರಣ ಚಳುವಳಿ ಅನ್ನ ಬ್ರಿಟಿಷರ ಕಾಲದಲ್ಲಿನೇ, ಅಂದ್ರೆ ಸ್ವಾತಂತ್ರ್ಯ ಪೂರ್ವ ಕಾಲದಲ್ಲಿನೇ ಪ್ರಾರಂಭ ಆಯಿತು. ಆಲೂರು ವೆಂಕಟರಾಯರವರು ಕರ್ನಾಟಕದ ಕುಲಪುರೋಹಿತ ಅಂತ ಕರಿತೀವಿ. ಅವರು ಕರ್ನಾಟಕದ ಗತವೈಭವ ಎನ್ನುವ ಪುಸ್ತಕದ ಮೂಲಕ ಕರ್ನಾಟಕದ ಇತಿಹಾಸವನ್ನ ಜನರಿಗೆ ತಿಳಿಸ್ಕೊಳ್ಳೋದ್ರ ಮೂಲಕವಾಗಿ ಕನ್ನಡಿಗರೆಲ್ಲರಲ್ಲೂ ಹೆಮ್ಮೆ, ಸ್ವಾಭಿಮಾನವನ್ನು ಮೂಡಿಸ್ತಕ್ಕಂಥ ಕೆಲಸ ಮಾಡ್ಕೊಂಡು ಬಂದ್ರು. ಆ ಸಂದರ್ಭದಲ್ಲಿ ಸಾವಿರದ ಒಂಬೈನೂರು ನಮ್ಮ ತಹಸೀಲ್ದಾರ್ ಸರ್ ಹೇಳ್ದಾಗೆ ಆ ಬೆಳಗಾವಿಯಲ್ಲಿ ನಡೆದಂತಹ ಕಾಂಗ್ರೆಸ್ ಅಧಿವೇಶನದಲ್ಲಿ ಗಾಂಧೀಜಿಯವರು ಅಧ್ಯಕ್ಷರಾಗಿದ್ದ ಸಂದರ್ಭದಲ್ಲಿ ನಮ್ಮ ಕರ್ನಾಟಕಕ್ಕೆ ಒಂದು ಭಾಷೆ ನಾಡ್ತಕ್ಕಂಥ ಜನರಿಗೆ ರಾಜ್ಯವನ್ನು ನೀಡಬೇಕು ಅಂತ ಕೇಳ್ತಾರೆ. ಗಾಂಧೀಜಿಯವರೇ ಮೊದಲು ಅನುಮೋದನೆ ನೀಡಿದ್ದು ಈ ಕರ್ನಾಟಕ ರಾಜ್ಯ ಸ್ವತಂತ್ರ ಬಂದ ನಂತರವೇ ಇದನ್ನ ನಾವು ಮಾಡೋಣ ಅಂತ ಹೇಳಿದ್ರು. ಅದರಿಂದ ಸ್ಫೂರ್ತಿಗೊಂಡಂತಹ ನಮ್ಮ ಜನರು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವತಂತ್ರ ಬಂದಾಗ ಮತ್ತೆ ನಮ್ಮ ಕನ್ನಡವನ್ನು ಮಾತಾಡ್ತಕ್ಕಂಥ ಜನರನ್ನ ಒಂದು ಆಡಳಿತದಲ್ಲಿ ಸೇರ್ಬೇಕು ಅಂತ ಹಕ್ಕೊತ್ತಾಯ ಮಾಡಿದಾಗ ಅದು ಹೆಚ್ಚು ಪ್ರಗತಿದಾಯಕವಾಗಿ ಕಂಡಿಲ್ಲ. ಆ ಸಂದರ್ಭದಲ್ಲಿ ಆಂಧ್ರ ಪ್ರದೇಶದ ಒಂದು ಹೋರಾಟ ನಮಗೆ ಸ್ಫೂರ್ತಿಯನ್ನು ಕೊಡ್ತು. ಪೊಟ್ಟಿ ಶ್ರೀರಾಮುಲು ಅವರ ತೆಲುಗು ಮಾತನಾಡ್ತಕ್ಕಂಥ ಭಾಷೆಯ ಜನರನ್ನು ಒಟ್ಟುಗೂಡಿಸ್ತಕ್ಕಂಥ ಒಂದು ರಾಜ್ಯ ನಿರ್ಮಾಣ ಮಾಡಬೇಕು ಅನ್ನೋ ಅಮರಣಾಂತ ಸತ್ಯಾಗ್ರಹದಲ್ಲಿ ಅವರು ವಿಧಿವಶರಾದ್ರು. ಆ ಸಂದರ್ಭದಲ್ಲಿ ಉಗ್ರ ಹೋರಾಟ ಆಗಿ ಆಂಧ್ರದ ಒಂದು ರಾಜ್ಯ ರಚನೆ ಆಗುತ್ತೆ. ಅದರಿಂದ ಸ್ಫೂರ್ತಿಗೊಂಡಂತಹ ನಾವುಗಳು ಉಗ್ರವಾಗಿರ್ತಕ್ಕಂಥ ಹೋರಾಟವನ್ನು ಮಾಡ್ತೀವಿ. ಎಲ್ಲ ಕಡೆ ಕೆಪಿಸಿಸಿ ಕಚೇರಿಗಳಿಗೆ ಧ್ವಂಸ ಮಾಡೋದ್ರ ಮೂಲಕವಾಗಿ ಕ್ರಾಂತಿಯುತವಾಗಿರ್ತಕ್ಕಂಥ ಒಂದು ಚಳುವಳಿಯ ಪ್ರಾರಂಭ ಆಗುತ್ತೆ. ಆ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ಐವತ್ತ ಆರರಲ್ಲಿ ನಮ್ಮ ಮುಂಬೈ ಕರ್ನಾಟಕ, ಕಲ್ಯಾಣದ ಕರ್ನಾಟಕ, ಮದ್ರಾಸ್ ಕರ್ನಾಟಕ ಈ ರೀತಿಯಾಗಿ ಇಪ್ಪತ್ತು ಸಂಸ್ಥಾನಗಳಲ್ಲಿ ಅರೆದು ಹಂಚಿ ಹೋಗಿದ್ದಂತಹ ಈ ಕನ್ನಡ ನಾಡನ್ನ ಒಂದು ಆಡಳಿತ ಭಾಷೆಯನ್ನಾಗಿ, ಆಡಳಿತದ ರಾಜ್ಯವನ್ನಾಗಿ ನಾವು ವಿಶಾಲ ಮೈಸೂರು ಸಾಮ್ರಾಜ್ಯ ನಿರ್ಮಾಣ ಮಾಡೋದ್ರ ಮೂಲಕವಾಗಿ ಅಗಲಿ ಹೋಗಿದ್ದಂತಹ ನಮ್ಮ ಅಣ್ಣ ತಮ್ಮಂದ್ರನ್ನ, ಅಕ್ಕ ತಂಗಿಯರನ್ನ ಒಂದು ನಾಡಿನ ಆಡಳಿತಕ್ಕೆ ನಾಂದಿ ಆಡ್ತಕ್ಕಂಥ ಕೆಲಸವನ್ನ ಮಾಡಿದ್ರು. ಆದ್ರೆ ಈ ಕರ್ನಾಟಕಕ್ಕೆ ಒಂದು ಇತಿಹಾಸ ಇದೆ. ಬಹಳಷ್ಟು ಜನರು ಈ ರಾಜ್ಯಕ್ಕೆ ಕರ್ನಾಟಕ ಅಂತ ಹೆಸರಿಡಬೇಕು, ಮೈಸೂರು ಅನ್ನೋದು ಒಂದು ಸ್ಥಳಕ್ಕೆ, ಒಂದು ಪ್ರದೇಶಕ್ಕೆ ಸೀಮಿತವಾಗಿರ್ತಕ್ಕಂಥದ್ದು ಅಂದು ಇತಿಹಾಸದ ಮೂಲಕವಾಗಿ ಅದಕ್ಕೆ ಆಳವಾಗಿರ್ತಕ್ಕಂಥ ಹಿನ್ನೆಲೆ ಇರ್ತಕ್ಕಂಥ ಕರ್ನಾಟಕ ಅನ್ನೋ ಹೆಸರೇ ಇಡಬೇಕು ಅಂತ ಹಕ್ಕೊತ್ತಾಯ ಮಾಡಿದಾಗ ದಿವಂಗತ ದೇವರಾಜ ಅರಸು ಅವರ ಕಾಲದಲ್ಲಿ ಈ ವಿಶಾಲ ಮೈಸೂರು ಸಾಮ್ರಾಜ್ಯಕ್ಕೆ ಕರ್ನಾಟಕ ಅನ್ನುವ ಹೆಸರನ್ನು ಇಡುವ ಮೂಲಕ ಕರ್ನಾಟಕದ ಇತಿಹಾಸವನ್ನು ನಾಲ್ಕು ಸಾವಿರ ವರ್ಷಗಳ ಹಿಂದಿನ ಗತವೈಭವಕ್ಕೆ ತಗೊಂಡೋಗ್ತಕ್ಕಂಥ ಒಂದು ಅಮೃತಗಳಿಗೆ ನಾಂದಿ ಆಡಿದರು ಬಂಧುಗಳೇ. ಆ ಸಂದರ್ಭದಲ್ಲಿ ಈ ಕರ್ನಾಟಕದ ಇತಿಹಾಸವನ್ನು ಈ ಸಂದರ್ಭದಲ್ಲಿ ನಾವು ತಿಳ್ಕೊಬೇಕಾದ್ರೆ ರಾಮಾಯಣ ಮಹಾಭಾರತದ ಕಾಲದಲ್ಲೇನೆ ಕರ್ನಾಟಕ ಮಹಿಷ ನಾಡು ಅನ್ನುವ ಉಲ್ಲೇಖಗಳಿರ್ತಕ್ಕಂಥದ್ದು, ಕನ್ನಡಿಗರು ಉನ್ನತವಾಗಿರ್ತಕ್ಕಂಥ ನೆಲಗಟ್ಟನ್ನು ಹೊಂದಿರತಕ್ಕಂಥವರು. ಈ ಕನ್ನಡ ನಾಡು ಕಮ್ಮಿತ್ತು ನಾಡು, ಎತ್ತರದ ನಾಡು, ಕಪ್ಪು ಭೂಮಿಯ ನಾಡು ಅಂತ ಅನೇಕ ವಿಶೇಷಣಗಳೊಂದಿಗೆ ಈ ಕರ್ನಾಟಕಕ್ಕೆ ಒಂದು ಭವ್ಯವಾದ ಪರಂಪರೆಯನ್ನು ಎತ್ತಿ ಹಿಡಿತಕ್ಕಂಥ ಕೆಲಸವನ್ನ ಮಾಡಿದ್ರು ಆ ಸಂದರ್ಭದಲ್ಲಿ ಬಂಧುಗಳೇ.
ವಿದೇಶಿಗಳ ಪ್ರ ವಿದೇಶಿ ಪ್ರವಾಸಿಗ ಟಾಲಮಿ ಅನ್ನೋನು ಕನ್ನಡದ ಊರುಗಳನ್ನ ಸುಮಾರು ಮೂರು ಸಾವಿರ ವರ್ಷಗಳ ಹಿಂದೆನೇ ಅವನು ಉಲ್ಲೇಖ ಮಾಡಿದ್ದಾನೆ. ಅಷ್ಟೇ ಅಲ್ಲದೆ ಸುಮಾರು ಮೂರು ಸಾವಿರ ವರ್ಷಗಳ ಹಿಂದೆ ಗ್ರೀಕ್ನ ನಾಟಕ ಆಕ್ಸಿರೆಂಬಸ್ ಅಲ್ಲಿ ಕನ್ನಡದ ಪದಗಳಿತ್ತು, ಕನ್ನಡದ ವಿಶೇಷಣಗಳು ಇರ್ತಕ್ಕಂಥದ್ದು ನೋಡಿದ್ರೆ ನಮ್ಮ ಕನ್ನಡಕ್ಕೆ, ಕರ್ನಾಟಕದ ಜನಕ್ಕೆ ಎಷ್ಟು ಭವ್ಯವಾದ ಇತಿಹಾಸ ಒಂದಿದೆ, ಒಂದು ಬ್ಯಾಕ್ ಗ್ರೌಂಡ್ ಒಂದಿದೆ ಅಂತ ನಾವಾದ್ರೂ ಭಾವಿಸಬಹುದು ಬಂಧುಗಳೇ. ಇಸಿ ಅಶೋಕನ ಶಿಲಾಶಾಸನಗಳಿರ್ಬೋದು, ಶಾತವಾಹನ, ಗಂಗರ ಕಾಲದ, ಕದಂಬರ ಕಾಲದ ಕನ್ನಡದ ಶಾಸನಗಳು, ಹಲ್ಮಿಡಿ ಶಾಸನ, ಹಲ್ಮಿಡಿ ಶಾಸನವನ್ನೇ ಉಲ್ಲೇಖ ಮಾಡೋದ್ರ ಮೂಲಕವಾಗಿ ಸಾವಿರದ ಐನೂರು ವರ್ಷಗಳ ಇತಿಹಾಸ ಇದೆ ಅಂತ ನಮ್ಮ ತಹಸೀಲ್ದಾರ್ ಹೊನ್ನಯ್ಯ ಸರ್, ಆಮೇಲೆ ತಹಸೀಲ್ದಾರ್ ಸರ್ ಈಗಾಗಲೇ ಹೇಳಿದ್ದಾರೆ. ಹೀಗೆ ಹಲ್ಮಿಡಿ ಶಾಸನ ಒಂದ್ ಮೂಲಕವಾಗಿ ಪ್ರಾರಂಭ ಆದಂತಹ ಒಂದು ಶಾಸನ ಸಾಹಿತ್ಯ, ಅದರ ಒಂದು ಅಂಗವಾಗಿ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರಲ್ಲಿ ಕರ್ನಾಟಕ ಸರ್ಕಾರ ಎಲ್ಲ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಕೂಡ ಹಲ್ಮಿಡಿ ಶಾಸನವನ್ನು ಇಡಬೇಕು ಅನ್ನೋ ಒಂದು ಜಾರಿಯನ್ನು ತಂದ್ರು. ಬಂಧುಗಳೇ, ನಮ್ಮ ಕನ್ನಡ ಭಾಷೆ ಪಂಪನ ಕಾಲದಲ್ಲಿ ಕಾವ್ಯವನ್ನು ರಚಿಸುವ ಸಂದರ್ಭದಲ್ಲಿ ಇವತ್ತು ಏನು ಜಗತ್ತಿನ ಭಾಷೆ ಅಂತ ಕರೆಸ್ತೀವಿ ಇಂಗ್ಲಿಷ್, ಅದು ಹುಟ್ಟಿರ್ಲಿಲ್ಲ. ಅದು ತೊಟ್ಟಿಲಲ್ಲಿದ್ದಂತ ಸಂದರ್ಭದಲ್ಲಿ ನಾವು ಕಾವ್ಯಗಳನ್ನ ಮಹೋತ್ತನ ಮಹೋನ್ನತ ಶಿಖರಕ್ಕೆ ತಗೊಂಡೋಗಿರ್ತಕ್ಕಂಥ ಪಂಪ ಭಾರತ ಇರ್ಬೋದು, ಹಾಗೆ ಆದಿಪುರಾಣ ಕಾವ್ಯಗಳು, ಕವಿರಾಜ ಮಾರ್ಗ ಕಾವ್ಯಗಳು ನಮ್ಮ ಕನ್ನಡದ ನಾಡಿನಲ್ಲಿ ಬಂದಿತ್ತು ಅಂದ್ರೆ ನಾವು ಇಂಗ್ಲಿಷ್ನವ್ರಿಗಿಂತಲೂ ಬಹಳ ಹಿಂದೆನೆ ನಾವು ಹೆಚ್ಚು ರಮ್ಯವಾಗಿರ್ತಕ್ಕಂಥ ಸಂಸ್ಕೃತಿ ಪರಂಪರೆಯನ್ನು ಹೊಂದಿರತಕ್ಕಂಥ ವಿಚಾರ ತಿಳ್ಕೊಂಡಾಗ ತಿಳ್ಕೊಂಡಾಗ ಕನ್ನಡಿಗರು ನಾವೆಷ್ಟು ಸಂಸ್ಕೃತಿ ಶ್ರೀಮಂತರು, ಪರಂಪರೆಯ ಶ್ರೀಮಂತರು, ನಾಗರಿಕತೆ ಎಲ್ಲಿ ಮುಂದಿದ್ದೀವಿ ಅನ್ನೋದು ನಾವು ಊಹಿಸ್ಕೋಬೇಕಾಗಿದೆ ಬಂಧುಗಳೇ. ಕನ್ನಡ ನಾಡಿನ ಜನರು ಮಾನವನಾಗಿ, ನಾಗರಿಕನಾಗಿ, ಮಾನವನಾಗಿ ಬದಲಾದ ಸಂದರ್ಭದಲ್ಲಿ ಕನ್ನಡ ಭಾಷೆ ಇತ್ತು ಅನ್ನೋ ಒಂದು ಉಲ್ಲೇಖಗಳು ಕೂಡ ನಾವು ನೋಡಬಹುದು. ಎರಡ್ ಸಾವಿರದ ಹನ್ನೆರಡರಲ್ಲಿ ಗಿನ್ನಿಸ್ ರೆಕಾರ್ಡ್ಸ್ ಅಲ್ಲಿ ಕನ್ನಡ ಅತ್ಯಂತ ಹಳೆಯ ಭಾಷೆಗಳಲ್ಲಿ ಒಂದು, ಅಂದ್ರೆ ಆ ಕಾಲದಲ್ಲಿ ಸಂಸ್ಕೃತ, ಕನ್ನಡ, ತಮಿಳು ಅತ್ಯಂತ ಹಳೆಯ ಭಾಷೆ ಅಂತಂದು ನಾವು ತಿಳ್ಕೊಂಡಿದೀವಿ ಬಂಧುಗಳೇ. ಅಷ್ಟೇ ಅಲ್ಲ, ಕೇವಲ ಭಾಷೆಯಲ್ಲೇ ಅಲ್ಲದೆ ನಮ್ಮ ಕನ್ನಡಿಗರು ಭಾರತ ದೇಶದಲ್ಲಿ ಅತಿ ಹೆಚ್ಚು ಸಾಮ್ರಾಜ್ಯಗಳನ್ನು ಕೊಟ್ಟಿರ್ತಕ್ಕಂಥ ಕರ್ನಾಟಕದ ವಂಶಸ್ಥರು ಅಂತಂದು ಹೇಳ್ಕೊಳ್ಳೋದಿಕ್ಕೆ ನಾವು ಗರ್ವವನ್ನು ಪಡಬೇಕಾಗುತ್ತೆ ಬಂಧುಗಳೇ. ಗಂಗರು, ಕದಂಬರು, ರಾಷ್ಟ್ರಕೂಟರು, ಚಾಳುಕ್ಯರು, ವಿಜಯನಗರದ ಅರಸರು, ಹೊಯ್ಸಳರು, ಹೀಗೆ ತನ್ನ ಕಾಲಘಟ್ಟದಲ್ಲಿ ಬೃಹತ್ ಸಾಮ್ರಾಜ್ಯಗಳನ್ನ ಕಟ್ಟಿದಂತಹ ವೀರರು, ಶೂರರು, ಅಭಿಮಾನಿ ಧನರು ನಮ್ಮ ಕನ್ನಡಿಗರು ಬಂಧುಗಳೇ. ರಾಷ್ಟ್ರಕೂಟರು ಸುಮಾರು ನೂರೈವತ್ತು ವರ್ಷಗಳ ಕಾಲ ಬೃಹತ್ ಭಾರತವನ್ನ ಆಳ್ವಿಕೆ ಮಾಡಿದ್ದು. ಆ ಪದವೇ ರಾಷ್ಟ್ರ ಅಂದ್ರೆ ರಾಷ್ಟ್ರಗಳ ಒಕ್ಕೂಟವನ್ನ ಜಯಿಸಿ ಬಂದಂತ ಖ್ಯಾತಿಯನ್ನು ಪಡೆದಂತವರು. ಅಮೋಘ ವರ್ಷ ನೃಪತುಂಗನ ಕಾಲದಲ್ಲಿ ಪ್ರಪಂಚದ ನಾಲ್ಕು ಸಾಮ್ರಾಜ್ಯಗಳಲ್ಲಿ ಒಂದು ಅಂತಂದು ವಿದೇಶಿಯರಲ್ಲಿ ಬಣ್ಣಿಸಿಕೊಂಡಂತಹ ಜನ ಈ ನಮ್ಮ ಕನ್ನಡಿಗರು. ಅದರಿಂದಲೇ ಶ್ರೀ ವಿಜಯ ಅಮೋಘ ವರ್ಷನ ಕಾಲದಲ್ಲಿ ಸಾವಿರದ ನೂರು ವರ್ಷಗಳಿಂದಲೇ ಕನ್ನಡಿಗರು ಎಂತರು ಅಂದ್ರೆ ಕುರಿತೋದದೆ ಎಂ ಕಾವ್ಯ ಪ್ರಯೋಗ ಪರಿಣತ ಮತಿಗಳ್ ಅಂತಂದು ಕರೀತಾರೆ. ಅಂದ್ರೆ ಕನ್ನಡಿಗರು ಕುಳಿ ಕುರಿತು ಕುಳಿತು ಓದದೆ ಇದ್ರೂ ಕಾವ್ಯಗಳನ್ನು ಅತ್ಯಂತ ಅರ್ಥಬದ್ಧವಾಗಿ ತಿಳ್ಕೊಳ್ತಕ್ಕಂಥ ಶಕ್ತಿ ಇದೆ. ವಿವೇಕಿಗಳು, ಸದ್ಗುಣಿಗಳು, ಅತ್ಯುಗ್ರರು, ಸುಪ್ರಟುಗಳು ಅನ್ನುವ ಒಂದು ಉಲ್ಲೇಖ ಕನ್ನಡಿಗರ ವ್ಯಕ್ತಿತ್ವವನ್ನು ನಾವು ನೋಡಬಹುದಾಗಿದೆ ಬಂಧುಗಳೇ. ಏಳನೇ ಶತಮಾನದಲ್ಲಿ ಬಂದಂತಹ ಬಾದಾಮಿಯ ಕಪ್ಪೆ ಅರಭಟ್ಟನ ಶಾಸನ ಏನ್ ಹೇಳುತ್ತೆ ಅಂದ್ರೆ ಕನ್ನಡಿಗರ ಸಂಸ್ಕೃತಿ ಬಗ್ಗೆ ಸಾಧುಂಗೆ ಸಾಧು ಮಾಧುರ್ಯಂಗೆ ಅಂತವ್ರು ಅಂತಂದ್ರೆ ಮಧುರವಾಗಿ ಮಾತಾಡೋರ್ಗೆ ಮಧುರವಾಗಿ ಮಾತಾಡ್ತೀವಿ, ಸಾಧು ಸಜ್ಜನರಿಗೆ ಸಾಧು ಸಜ್ಜನರು ಆಗ್ತೀವಿ. ಆದ್ರೆ ನಮ್ಮನ್ನೇನನ್ನ ಕೆಣಕಿದ್ರೆ ಅತ್ಯುಗ್ರ ಸಿಂಹಗಳಾಗಿ ನಾವು ಎರಗುವಂತಹ ಕ್ಷಾತ್ರತ್ವ ಹೊಂದಿರ್ತಕ್ಕಂಥ ಜನಾಂಗ ಈ ಕರ್ನಾಟಕದ ಜನಾಂಗ ಅಂತಂದು ಹೇಳ್ತಾರೆ. ಅಷ್ಟೇ ಅಲ್ಲದೆ ಲಕ್ಷ್ಮೀಧರ ಮಧ್ಯ ಶಾಸನ ಒಂದು ಹೇಳ್ತಾರೆ, ಏನು ಅಂತಂದ್ರೆ ತಾಯಿ ತನ್ನ ಮಗುವಿಗೆ ಮೊಲೆಯ ಹಾಲನ್ನು ಕೊಡುವ ಕೊಡುವಾಗ ಕಿವಿಯಲ್ಲಿ ಹೇಳ್ತಾಳಂತೆ ನಮ್ಮ ಕನ್ನಡ ತಾಯಿ, ಕೆರೆಯಂ ಕಟ್ಟಿಸು, ಬಾವಿಯಂ ಸಮಿಸು, ದೇವಾಗರಮಂ ಮಾಡಿಸು, ಸಜ್ಜನರಲ್ಲಿ ಸಿಲುಕಿದ ಅನಾಥರಂ ರಕ್ಷಿಸು ಅಂತಂದು ಹೇಳ್ತಾರಂತೆ. ಅಂದ್ರೆ ಎಂತ ಜನರು ಅಂತಂದ್ರೆ ನಮ್ಮ ಕನ್ನಡಿಗರು. ಅಂದ್ರೆ ಕನ್ನಡ ತಾಯಿ ಎಂತಹ ಮಕ್ಕಳ ಈ ದೇಶವನ್ನ ಈ ನಾಡನ್ನು ಮುನ್ನಡೆಸಬೇಕಾದ್ರೆ ಇರಬೇಕು ಅಂತಂದ್ರೆ ಈ ಜನರಿಗೆ ಅನುಕೂಲ ಆಗುವಂತಹ ಕೆರೆಯಂ ಕಟ್ಟಿಸು ಅಂದ್ರೆ ಈ ಜನರಿಗೆ ಅನುಕೂಲ ಆಗಂಗೆ ಬಾವಿಯಂ ತೋಡಿಸು, ಬಾವಿಯ ನೀರನ್ನು ತೆರೆದು ಈ ಜನಾಂಗ ನಾಗರಿಕತೆ ಉದ್ಧಾರ ಮಾಡಿಸು, ಕಷ್ಟದಲ್ಲಿ ಸಿಲುಕಿರ್ತಕ್ಕಂಥ ಜನರನ್ನ ರಕ್ಷಿಸ್ತಕ್ಕಂಥ ಶಕ್ತಿಯನ್ನು ಪಡಿ ಅನ್ನುವ ಅನ್ನುವ ಮಾತುಗಳನ್ನು ನಾವು ನೋಡಿದ್ರೆ ಕನ್ನಡಿಗರ ಸಂಸ್ಕೃತಿ ಪರಂಪರೆ ಎಂತಹದು ಅಂತಂದು ಗೊತ್ತಾಗುತ್ತೆ ಬಂಧುಗಳೇ. ಕನ್ನಡ ನಾಡು ಸುಮಾರು ಇವತ್ತು ಪ್ರಪಂಚದಲ್ಲಿ ನಾಲ್ಕು ಸಾವಿರದ ಐನೂರು ಭಾಷೆಗಳಿದಾವೆ. ಅದರಲ್ಲಿ ಕನ್ನಡದ ಭಾಷೆ ಎಷ್ಟು ಇಪ್ಪತ್ತೈದನೇ ಸ್ಥಾನವನ್ನು ಪಡೆದಿದೆ. ಅಂದ್ರೆ ಶ್ರೀಮಂತಿಕೆಯಲ್ಲ, ಹೆಚ್ಚು ಜನರು ಆಡ್ತಕ್ಕಂಥ ಇಪ್ಪತ್ತೈದನೆಯ ಸ್ಥಾನವನ್ನು ಪಡೆದಿದೆ ಬಂಧುಗಳೇ. ಕನ್ನಡದ ಇವತ್ತು ಅನೇಕ ಸವಾಲುಗಳಿದ್ದಾವೆ. ಆಧುನೀಕರಣ ಸಂದರ್ಭದಲ್ಲಿ ಕನ್ನಡವು ಕೇವಲ ಹೃದಯದ ಭಾಷೆಯಾಗಿ ಇದೆ ಅಂತಂದು ಭಾವನೆ ಎಲ್ಲೆಡೆ ಇದೆ. ಆದ್ರೆ ಕನ್ನಡ ವ್ಯವಹಾರಿಕ ಭಾಷೆಯಾಗಿ, ಮಾಹಿತಿ ತಂತ್ರಜ್ಞಾನದ ಭಾಷೆಯಾಗಿ, ವೈದ್ಯಕೀಯ ಭಾಷೆಯಾಗಿ, ತಂತ್ರಜ್ಞಾನದ ಭಾಷೆಯಾಗಿ ಬೆಳವಣಿಗೆ ಹೊಂದೋದಕ್ಕೆ ಎಲ್ಲ ಸಾಧ್ಯ ಅಂತಂದು ಬರಗೂರು ರಾಮಚಂದ್ರಪ್ಪನವರು ಅಧ್ಯಕ್ಷರಾಗಿದ್ದಾಗ ಅವೆಲ್ಲ ಗ್ರಂಥಗಳನ್ನ ಕನ್ನಡದಲ್ಲಿ ತಂದಿದ್ದಾರೆ. ಇವತ್ತು ಕರ್ನಾಟಕವನ್ನ ಆರ್ಥಿಕ ಇಂಜಿನ್ ಅಂತ ಕರೀತಾರೆ ಭಾರತ ದೇಶದಲ್ಲಿ. ಕಾರಣ ಏನು ಅಂದ್ರೆ ಭಾರತ್ ಭಾರತಕ್ಕೆ ಆರ್ಥಿಕ ಶಕ್ತಿಯನ್ನು ಕೊಟ್ಟಿರ್ತಕ್ಕಂಥದ್ದು ಕರ್ನಾಟಕ, ಕನ್ನಡಿಗರು. ಆದ್ರಿಂದ ಕನ್ನಡಿಗರಿಗೆ ಈ ಕರ್ನಾಟಕದಲ್ಲಿ ಬೆಂಗಳೂರು ವಿಶೇಷವಾಗಿ ಜಾಗತಿಕ ನಗರ. ಬೆಂಗಳೂರಿನ ಕಟ್ಟಿದ ಕೆಂಪೇಗೌಡರನ್ನ ಸ್ಮರಿಸಬೇಕು. ಕೆಂಪೇಗೌಡರ ವೃತ್ತವನ್ನ ನಿರ್ಮಾಣ ಮಾಡತಕ್ಕಂತ ನಮ್ಮ ಪುಟ್ಟಸ್ವಾಮಿ ಗೌಡ್ರಣ್ಣನವ್ರನ್ನ ನಾನು ಈ ಸಂದರ್ಭದಲ್ಲಿ ಅಭಿನಂದಿಸ್ತೀನಿ. ಈ ಬೆಂಗಳೂರಿನಲ್ಲಿ ಪ್ರಪಂಚದ ಎಲ್ಲ I T B T ಸಂಸ್ಥೆಗಳು ಬಂದಿದ್ದಾವೆ. ನಮ್ಮ ಸರ್ಕಾರ ಏನಾದ್ರೂ ಅವರಿಗೆ ಕನ್ನಡವನ್ನು ಕೂಡ ನೀವು I T B ಟಿಯಲ್ಲಿ ಇನ್ಸ್ಟಾಲ್ ಮಾಡಬೇಕು ಅನ್ನೋ ಮಾತನ್ನ, ಕಟ್ಟಾಜ್ಞೆಯನ್ನು ನೋಡಿದ್ರೆ, ಯಾಕಂದ್ರೆ ಕನ್ನಡದ ಜನರ ನೀರು ಬೇಕು, ನೆಲ ಬೇಕು, ಸ್ಥಾನ ಬೇಕು, ಉದ್ಯೋಗ ಬೇಕು, ಆರ್ಥಿಕತೆ ಬೇಕು ಅಂದಾಗ ಕನ್ನಡ ಭಾಷೆಯನ್ನು ಕೂಡ ನೀವು ಕಲಿಸಿ ಅಂದ್ರೆ ಅವ್ರು ಕಲಿಸೇ ಕಲಿಸ್ತಾರೆ. ಆ ಕಾರಣದಿಂದಲೇ ನೀವು ಕನ್ನಡವನ್ನ ಜಾಗತಿಕ ಭಾಷೆಯನ್ನಾಗಿ ಕೂಡ ನಾವು ತರ್ಬೋದು. ಇವತ್ತು ಗೂಗಲ್ ಇರ್ಬೋದು, ಮೈಕ್ರೋಸಾಫ್ಟ್ ಇರ್ಬೋದು, ಎಲ್ಲ ಕ್ಷೇತ್ರಗಳಲ್ಲಿ ಕನ್ನಡ ಇದೆ. ಕನ್ನಡವನ್ನ ನಾವು ಕನ್ನಡ ಉದ್ಘೋಷಕರು, ಕನ್ನಡದ ನಿರಂತರ ಭಾಷಾಂತರಕಾರರು, ಅತಿ ಹೆಚ್ಚು ಜನರು ನಾವು ಇವಾಗ ನೋಡ್ತಾ ಇದ್ದೀವಿ. ಕನ್ನಡವು ಜಾಗತಿಕ ಮಟ್ಟದಲ್ಲಿ ಇವತ್ತು ಎಲ್ಲ ಶಕ್ತಿಯನ್ನು ಪಡೆದಿದೆ. ಆದ್ರಿಂದ ಪ್ರೀತಿಯ ವಿದ್ಯಾರ್ಥಿಗಳೇ, ಕನ್ನಡವನ್ನ ನೀವು ಎಂದೂ ಮರೆಯಬಾರದು. ನಮ್ಮ ಮುಂದಿನ ಜನಾಂಗ ನೀವು. ಕನ್ನಡವನ್ನ, ಕರ್ನಾಟಕದ ಪರಂಪರೆಯನ್ನು ಉಳಿಸಬೇಕಾದ್ರೆ ನೀವುಗಳು ಮುಖ್ಯ. ಆದ್ರಿಂದ ನಿಮ್ಮ ಧಮನಿ ಧಮನಿಯಲ್ಲಿನೂ ಕನ್ನಡ ಪ್ರೀತಿಯನ್ನ, ಅಭಿಮಾನವನ್ನ ನೀವು ಇಟ್ಕೋಬೇಕು ಅಂತಂದು ನಾವಾದ್ರೂ ಬಯಸ್ತೀವಿ. ಕನ್ನಡ ಕರ್ನಾಟಕ ಸಾಂಸ್ಕೃತಿಕ ಜಗತ್ತಿನ ತೊಟ್ಟಿಲು ಅಂತಂದು ಹೇಳ್ತಾರೆ. ವಿಶ್ವ ಮಾನವ ಸಂದೇಶವನ್ನ, ವಿಶ್ವ ಮಾನವ ಧರ್ಮವನ್ನ ಜಗತ್ತಿಗೆ ಸಾರಿದಂತಹ ಮಹಾಕವಿ ಕುವೆಂಪುರವರು ಹುಟ್ಟಿದಂತಹ ನಾಡು. ಕಾಯಕವೇ ಕೈಲಾಸ ಅಂತಂದು ಒಂದು ದಯೆ ಧರ್ಮದ ಮೂಲ, ದಯೆ ಇಲ್ಲದ ಅದಾವ ಧರ್ಮವಿದಯೇ ಅಂತಂದೇಳಿ ಹನ್ನೆರಡನೇ ಶತಮಾನದಲ್ಲಿ ಹೇಳಿದಂತಹ ಈ ಕನ್ನಡ ನಾಡು ಯಾವ ರೀತಿಯ ಸಾಂಸ್ಕೃತಿಕವಾಗಿ, ಧಾರ್ಮಿಕವಾಗಿ, ವೈಚಾರಿಕವಾಗಿ ಮತ್ತು ವ್ಯವಹಾರಿಕವಾಗಿ ಇವತ್ತಿನ ಆಧುನಿಕ ಜಗತ್ತಿಗೆ ತೆರೆಕೊಳ್ತಕ್ಕಂತ ಮಾಹಿತಿ ತಂತ್ರಜ್ಞಾನದಲ್ಲೂ ಕೂಡ ನಾವು ಕನ್ನಡವನ್ನ ಯಶಸ್ವಿಯಾಗಿ ಅನುಷ್ಠಾನ ಮಾಡ್ಕೊಂಡು ಬರ್ತಾ ಇದ್ದೀವಿ. ದಾಸ ಸಾಹಿತ್ಯ ವಿಶ್ವ ಸಾಹಿತ್ಯಕ್ಕೆ ಕೊಟ್ಟಂತ ಕೊಡುಗೆ ನಾವು ಸ್ಮರಿಸಬೇಕು. ಅಷ್ಟೇ ಅಲ್ಲದೆ ಗೌರಿಬಿದನೂರು ಇದು ಸಾಹಿತಿಗಳ ತವರೂರು. ಇಲ್ಲಿ ಗಡಿನಾಡೆ ಆದ್ರೂ ಸಾಹಿತಿಗಳಿಗೆ ಪರವಿಲ್ಲ. ಕನ್ನಡ ಚಳುವಳಿಗಾರರು ಅಂತಂದ್ರೆ ಈ ನಮ್ಮ ಸಂಘಟಕರು ಎಷ್ಟು ಜನ ಬರ್ತಾರೆ. ಬೆಳಿಗ್ಗೆ ಆಟೋ ಚಾಲಕರು ಅತ್ಯಂತ ಪ್ರೀತಿಯಿಂದ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಿದ್ರು. ಅಂದ್ರೆ ಧಮನಿ ಧಮನಿಗಳಲ್ಲೂ ಇದೆ, ತೆಲುಗಲ್ಲಿ ಮಾ ಕನ್ನಡಮು ಅಂತಂದು ಹೇಳುವಂತಹ ಕನ್ನಡ ಪ್ರೀತಿಯನ್ನ ಬೆಳೆಸ್ಕೊಂಡಿದ್ದಾರೆ. ಈ ಗೌರಿಬಿದನೂರ್ನ ಹಂಪ ನಾಗರಾಜಯ್ಯನವರು, ಬಸವರಾಜ್ ಬಸವರಾಜು ಅವ್ರನ್ನ, ಪುಲ್ಲಕವಿ ಅವ್ರನ್ನ, ರುದ್ರಕವಿ ಅವ್ರನ್ನ, ಟಿ ಎನ್ ಸೀತಾರಾಮ್ ಅವ್ರನ್ನ ಈ ಸಂದರ್ಭದಲ್ಲಿ ನಾನು ನೆನೆಸ್ಕೊಳ್ಳೇಬೇಕಾಗಿದೆ. ಸತ್ತಂತಿಹರನ್ನು ಬಡಿದೆಚ್ಚರಿಸು, ಕಚ್ಚಾಡುವರನ್ನು ಕೂಡಿಸಿ ಒಲಿಸು, ಹೊಟ್ಟೆಯ ಕಿಚ್ಚಿಗೆ ಕಣ್ಣೀರು ಸುರಿಸು, ಒಟ್ಟಿಗೆ ಬಾಳುವ ತೆರದಲ್ಲಿ ಹರಿಸು ಎನ್ನುವ ಒಂದು ಗೀತೆಯನ್ನ ನಮ್ಮ ಬೆಳವಣಿಗೆಗೂ ಮತ್ತು ಸಾಹಿತ್ಯಕ್ಕೂ ಮತ್ತು ನಮ್ಮ ಸರ್ವತೋಮುಖ ಅಭಿ ಅಭಿವೃದ್ಧಿಗೆ ನಾವು ಕನ್ನಡವನ್ನ ಬಳಸ್ಕೋಬಹುದಾಗಿದೆ. ಪಂಪ ಹೇಳ್ತಾನೆ, ಮನುಷ್ಯ ಜಾತಿ ತಾನೊಂದೇ ಒಲಮು. ನಾವು ಕೇವಲ ಭಾಷಾಭಿಮಾನಿಗಳೆಲ್ಲ, ನಾಗರಿಕತೆಯನ್ನ ಬೇರೆ ಬೇರೆ ಎಲ್ಲರನ್ನ ಸಹ ಮನುಷ್ಯ ಜಾತಿ ಒಂದೇ ಎನ್ನುವ ಒಂದು ವಿಶ್ವವಾಣಿಯನ್ನು ಕರೆ ಕೊಟ್ಟಂತಹ ಭಾಷೆ ಕನ್ನಡ. ಕನ್ನಡ ಕೇವಲ ಭಾಷೆ ಅಲ್ಲ, ಅದೊಂದು ಬದುಕು, ಅದೊಂದು ಜಾಗೃತಿ, ಅದೊಂದು ವಿವೇಕ, ಅದೊಂದು ಅಭಿವೃದ್ಧಿ. ಇಂತಹ ಸಂದರ್ಭದಲ್ಲಿ ನಾವು ಬಹಳಷ್ಟು ದಿನಗಳಿಂದ ನಮ್ಮ ಸ್ನೇಹಿತರೆಲ್ಲ ಸೇರ್ಕೊಂಡು ನಮ್ಮ ಎಂ ಎಲ್ ಎ ಸಾಹೇಬರಿಗೆ ಮನವರಿಕೆ ಮಾಡ್ಕೊಡ್ತಾ ಇದ್ದೀವಿ.
ಕೇಳ್ತಿದ್ವಿ, ಅಣ್ಣ ಒಂದು ಕನ್ನಡ ಸಾಹಿತ್ಯಕ್ಕೆ ಒಂದು ಕೇಂದ್ರ ಇಲ್ಲ, ಕನ್ನಡ ಸಾಹಿತ್ಯ ಪರಿಷತ್ಗೆ ಒಂದು ಕಚೇರಿ ಇಲ್ಲ, ಅದು ನೆನೆಗುದಿಗೆ ಬಿದ್ದಿದೆ ಅಂತಂದು. ಅವರು ಅತ್ಯಂತ ಪ್ರೀತಿಯಿಂದ ಇವತ್ತು ಸುಸಜ್ಜಿತವಾಗಿರ್ತಕ್ಕಂಥ ಕನ್ನಡ ಸಾಹಿತ್ಯ ಸದನವನ್ನ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಸಮಸ್ತ ಕನ್ನಡಾಭಿಮಾನಿಗಳ ಪರವಾಗಿ ಅವರನ್ನ ಹೃತ್ಪೂರ್ವಕವಾಗಿ ಈ ಸಂದರ್ಭದಲ್ಲಿ ನಾನು ಅಭಿನಂದಿಸ್ತೇನೆ. ಅಷ್ಟೇ ಅಲ್ಲ, ಅವರು ಇವತ್ತಿನ ಕನ್ನಡ ರಾಜ್ಯೋತ್ಸವವನ್ನು ವಿಶಿಷ್ಟವಾಗಿ ಆಚರಿಸ್ತಾರೆ. ಯಾವುದೇ ರಾಜ್ಯೋತ್ಸವನ್ನಾಗ್ಲಿ ಹೇಳಿ ಅವರು ಔದಾರ್ಯತೆ, ಹೃದಯ ವೈಶಾಲ್ಯ, ಕನ್ನಡದ ಜನರ ಹೃದಯ ವೈಶಾಲ್ಯದಂತೆ ಇರ್ತಕ್ಕಂಥ ಒಬ್ಬ ನಾಯಕರು ಸಿಕ್ಕಿದ್ದಾರೆ. ಆದ್ರಿಂದ ಈಗ ನಮ್ಮ ಹಂಪ ನಾಗರಾಜಯ್ಯನವರು ಎರಡು ಸಾರಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂಥವರು. ತೊಂಬತ್ತು ವರ್ಷಗಳಾಗಿರ್ತಕ್ಕಂಥ ಈ ಸಂದರ್ಭದಲ್ಲಿ ಗೌರಿಬಿದನೂರಿನಲ್ಲಿ ಅವರನ್ನ ಕರೆಸಿ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನ ಮಾಡಿ ಅತ್ಯಂತ ಯಶಸ್ವಿಯಾಗಿ ಮಾಡಿಕೊಡ್ಬೇಕು ಅನ್ನೋ ಒಂದು ಭಿನ್ನಹನ ಕೂಡ ನಾನು ಮಾನ್ಯ ಶಾಸಕರ ಮುಂದೆ ಇಡ್ತೀನಿ. ಅಷ್ಟೇ ಅಲ್ಲದೆ ಕನ್ನಡಕ್ಕೆ ಬಂದಂತಹ ಎಂಟು ಜ್ಞಾನಪೀಠ ಪ್ರಶಸ್ತಿಗಳ ವಿಜೇತ ಕವಿಗಳಿಗೆ ಇಲ್ಲಿ ಗೌರಿಬಿದನೂರಿನಲ್ಲಿ ನಿರ್ಮಾಣ ಆಗ್ತಾ ಇರ್ತಕ್ಕಂಥ ಹೊಸ ವೃತ್ತಗಳಿಗೆ ನಾಮಕರಣ ಮಾಡಿಕೊಡ್ಬೇಕು ಅನ್ನೋ ಮೂಲಕವಾಗಿ ಅವರನ್ನ ನಾನು ಕೇಳ್ತೀನಿ. ಸಮಯದ ಅಭಾವದಿಂದ ಎಲ್ರಿಗೂ ಬೇಜಾರು ಮಾಡಿಸಿದ್ದೀನಿ, ಆದ್ರೂ ಕ್ಷಮೆ ಇರಲಿ ಅಂತಂದು ಹೇಳ್ತಾ, ಇದು ಕನ್ನಡದ ಬಗ್ಗೆ ಹೇಳಲೇಬೇಕಾದಂತ ವಿಚಾರಗಳು ನಾನು ಹೇಳಿದ್ದೀನಿ ಅಂತಂದು ಹೇಳ್ತಾ, ಎಲ್ಲರಿಗೂ ವೇದಿಕೆಯಲ್ಲಿ ಇರ್ತಕ್ಕಂಥ ನಮ್ಮ ಸಾಹಿತ್ಯ ಪರಿಷತ್ತು ಮಾಜಿ ಅಧ್ಯಕ್ಷರಾದಿಯಾಗಿ ಎಲ್ಲ ನಮ್ಮ ಅಧಿಕಾರಿ ವರ್ಗದವ್ರಿಗೆ ಎಲ್ಲರಿಗೂ ವಂದಿಸಿ ನನ್ನೆರಡು ಮಾತು ಮುಗಿಸ್ತೀನಿ. ನಮಸ್ಕಾರ, ಜೈ ಕರ್ನಾಟಕ.
ಕರ್ನಾಟಕದ ಗತ ವೈಭವವನ್ನು ತಮ್ಮ ಮಾತುಗಳಲ್ಲಿ ತಿಳಿಸಿಕೊಟ್ಟಂತಹ ಶ್ರೀಯುತ.